ಬೀತಾ ಸ್ವಲ್ಪ ರೋಡ್ ಬಗ್ಗೆ ಮಾತಾಡಬೇಕು ಅಂತಾನೆ ಇವತ್ತು ಹೋಗಿದ್ದು. ದೇವಾಂಶನ ಗಿಡ ಎಲ್ಲಿಟ್ಟು? ಓ, ಅದು ನಿನ್ನದಾ?
ಒಂದು ವಾರ ಬಂತು.
ಫ್ರೆಂಡ್ಸ್, 11 ಗಂಟೆಗೆ ಹೋಗಿದ್ದೇನೆ ನನ್ನ ಮನೆಯಿಂದ. ಇವಾಗ ಟೈಮ್ ಬಂದು 1:45 ಆಗ್ತಾ ಬಂತು. Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ದೀಪಿಕಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ಎಲ್ಲ ಮಕ್ಕಳು ಮನೆಯಲ್ಲೇ ಇದ್ದಾರೆ. ಹಾಗೆಯೇ ನಮ್ಮ ಮನೆಯಲ್ಲಿ ಇವತ್ತೊಂದು ಚಿಕ್ಕ ರೀತಿಯ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಅತ್ತೆನವರ ಅಮ್ಮ ಸಂಘ ಇದೆ ಅಲ್ಲ, ಅದರ ಮೀಟಿಂಗ್ ಕೂಡ ನಮ್ಮ ಮನೆಯಲ್ಲಿ ಇವತ್ತು. ಹಾಗೆಯೇ ನಮ್ಮ ರಬ್ಬರ್ ಮರ ಇದೆ ಅಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಹಾಕೋದು ಕೂಡ ಇವತ್ತು. ಹಾಗೆಯೇ ಮಕ್ಕಳು ಕೂಡ ಮನೆಯಲ್ಲೇ ಇದ್ದಾರೆ. <laughs> ಒಂಥರ ಖುಷಿನೂ ಒಂಥರ ಗೋಜಲು ಗೋಜಲು ಥರ ಇದೆ. ಎಲ್ಲ ಮಕ್ಕಳೆಲ್ಲ ಮನೆಯಲ್ಲೇ ಇದ್ದಾರಲ್ಲ, ಹಾಗಾಗಿ. ಮತ್ತು ಇಷ್ಟೊತ್ತು ಬೆಳಿಗ್ಗೆಯಿಂದ ಇಷ್ಟೊತ್ತು ಒಳಗಡೆ ಅವರು ರಬ್ಬರ್ ಹಾಕ್ಲಿಕ್ಕೆ ಬರ್ತಾರಲ್ಲ, ಅವರಿಗೆ ಚಾಯಕ್ಕೆ ಕುಡಿಲಿಕ್ಕೆ ತಿಂಡಿ ಬೇರೆ, ಆಮೇಲೆ ಅಮ್ಮ ಸಂಘದವರಿಗೆ ಬೇರೆ ಚಾಯ ಎಲ್ಲ, ಆಮೇಲೆ ನಮಗೆ ಮನೆಯವರಿಗೆ ಬೇರೆ ಎಲ್ಲ ಆಯಿತು. ಮತ್ತು ಇನ್ನು ಊಟಕ್ಕೆಲ್ಲ ಬೇರೆ ಮಾಡಬೇಕು. ಊಟ ಅನ್ನ ಬೇಯಲಿಕ್ಕೆ ಎಲ್ಲ ಇಟ್ಟಿದ್ದೀವಿ. ಮತ್ತು ನೆಕ್ಸ್ಟ್ ಚಿಕನ್ ಎಲ್ಲ ಮಾಡಲಿಕ್ಕಿದೆ. ಹಾಗೆ ಅದೆಲ್ಲ ಕೆಲಸ ಬಾಕಿ ಇದೆ. ಇನ್ನು ಬಟ್ಟೆ ಒಗಿಬೇಕು. ಹಾಗೆ ಮನೆ ಎಲ್ಲ ಒಳಗಡೆ ಎಲ್ಲ ಕೆಲಸ ಆಗಿ ಮನೆ ಎಲ್ಲ ಕ್ಲೀನಿಂಗ್ ಆಯಿತು. ನಾನು, ಅಕ್ಕ, ಅಮ್ಮ, ಅತ್ತೆ ಎಲ್ಲ ಸೇರಿಕೊಂಡೆಲ್ಲ ಮಾಡಿದ್ವಿ. ಹಾಗೆ ಇವತ್ತು ಬೆಳಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಇಡೀ ದಿನದ ಒಂದು ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಎಲ್ಲ ಇದ್ದಾರಲ್ಲ, ಹಾಗೆ ರಬ್ಬರ್ ಪ್ಲಾಸ್ಟಿಕ್ ಎಲ್ಲ ಹಾಕೋದವರೆಲ್ಲರೂ ಇದ್ದಾರೆ. ಹಾಗೆ ಒಂಥರ ಖುಷಿಯಾಗಿರುತ್ತೆ, ಒಂದು ಎಂಟರ್ಟೈನ್ಮೆಂಟ್ ವಿಡಿಯೋ ನಿಮಗಾಗಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. Okay, let's go video. ಹಾಗೆ ಸ್ನೇಹಿತರೆ, ಇಲ್ಲಿ ನೋಡಿ ಮಕ್ಕಳೆಲ್ಲ ಲಾಲಿಪಾಪ್ ತಿಂತಾ ಇದ್ದಾರೆ. ಅಂದರೆ ನಮ್ಮ ಮನೆಯವರು ಬರುವಾಗ ಲಾಲಿಪಾಪ್ ತಂದಿದ್ರು ಎಲ್ರಿಗೂ. ಇವತ್ತೆಲ್ಲರೂ ಒಟ್ಟಿಗೆ ಮನೇಲಿ ಇದ್ದಾರಲ್ಲ ಅಂತ ಹೇಳಿ ಎಲ್ರಿಗೂ ಒಟ್ಟಿಗೆ ಕೊಟ್ಟೆ. ಅಂದರೆ ಒಬ್ರಿಗೆ ಕೊಟ್ಟರೆ ಒಬ್ರಿಗೆ ಆಗಲ್ಲ, ಇನ್ನೊಂದು ಸತಿ ಕೇಳ್ತಾರೆ. ಹಾಗಾಗಿ ಒಟ್ಟಿಗೆ ಎಲ್ಲರೂ ಇರುವಾಗ ಎಲ್ರಿಗೂ ಕೊಡ್ತೀವಿ. ನಾನಾದರೂ ಅಷ್ಟೇ, ಬೇರೆ ಯಾರಾದರೂ ಅಷ್ಟೇ ಒಟ್ಟಿಗೆ ಕೊಡುವಂಥದ್ದು, ಏನು ತಿಂಡಿ ಆದರೂ ಕೂಡ. ಮತ್ತು ಇಲ್ಲಿ ಅಮ್ಮ ಅವರ ಅಮ್ಮ ಸಂಘದ ಭಜನೆ ಮೀಟಿಂಗ್ ಎಲ್ಲ ಇರೋದ್ರಿಂದ ಅಮ್ಮನ ಫೋಟೋ ಎಲ್ಲ ಇಟ್ಟು ಇಲ್ಲಿ ಫುಲ್ಲು ರೆಡಿ ಮಾಡ್ತಾ ಇದ್ದಾರೆ. ಹೂವಿನ ಅಲಂಕಾರ ಆಗಿರ್ಬೋದು, ಇನ್ನು ಮತ್ತೆ ತುಂಬ ಅಲಂಕಾರ ಎಲ್ಲ ಇದೆ, ಅವ್ರು ಮತ್ತೆ ಮಾಡ್ತಾರೆ. ಮತ್ತು ಇದು ನೋಡಿ, ಅಮ್ಮ ಸಂಘದವರಿಗೆ ಭಜನೆ ಟೀಮ್ ಎಲ್ಲ ಇದೆ ಅಲ್ಲ, ಅವರಿಗೆ ತಿಂಡಿ ಮಾಡಿರುವಂಥದ್ದು. ಮತ್ತು ಇದು ನಾನು ಮಾಡಿರುವಂಥದ್ದು ಪಲಾವ್ ಮಾಡಿದ್ದೆ. ರಬ್ಬರ್ ಮರಕ್ಕೆ ಪ್ಲಾಸ್ಟಿಕ್ ಹಾಕ್ಲಿಕ್ಕೆ ಬರ್ತಾರಲ್ಲ ಆ ಟೀಮ್ನವರಿಗೆ. ಹಾಗೆಯೇ ಚಾಯ ಒಂದು ತಪ್ಪಲೆಯಲ್ಲೇ ಫುಲ್ಲು ನಾವು ಬೆಳಿಗ್ಗೆನೇ ಚಾಯ ಮಾಡಿ ರೆಡಿ ಮಾಡಿಟ್ಟಿದ್ವಿ. ಹಾಗೆ ಇಲ್ಲಿ ನೀವು ನೋಡ್ತಿರ್ಬೋದು, ಒಂದು ಕಡೆ ಅನ್ನ ಬೇಯ್ತಾ ಇದೆ, ಇನ್ನೊಂದು ಕಡೆ ಚಿಕನ್ ಏನೋ ಮಾಡಲಿಕ್ಕೆ ಮಾವ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಅವರ ಖುಷಿ ನೋಡುವಾಗ ಒಂಥರ ನಮಗೆ ತುಂಬ ಸಂತೋಷ ಆಗುತ್ತೆ. ಮತ್ತು ಯಾನು ಇಲ್ಲಿ ಫುಲ್ಲು ರೆಡಿಯಾಗಿ ಬಂದು ಕೂತ್ಕೊಂಡಿದ್ದಾಳೆ. ಅಂದರೆ ಇವತ್ತು ಭಜನೆ, ಎಲ್ಲರೂ ಮೀಟಿಂಗಿಗೆಲ್ಲ ಜನ ಬರ್ತಾರೆ, ತುಂಬ ಜನ. ಹಾಗೆಯೇ ಬೇರೆ ಕೆಲಸದವರು ಕೂಡ ಎಲ್ಲ ಇದ್ದಾರಲ್ಲ, ಹಾಗಾಗಿ ಫುಲ್ ರೆಡಿಯಾಗಿ ಕೂತ್ಕೊಂಡಿದ್ದಾಳೆ ಅವಳು. ಮತ್ತು ಇದು ನಮ್ಮ ಅತ್ತೆಯವರ ಅಮ್ಮ ಸಂಘದ ಎಲ್ಲ ಸದಸ್ಯರು. ಇನ್ನು ಕೆಲವರು ಬರಲಿಕ್ಕೆ ಬಾಕಿ ಇದ್ದಾರೆ ಅನಿಸುತ್ತೆ. ಹಾಗೆ ಇವರೆಲ್ಲ ಇಲ್ಲಿ ಭಜನೆ ಮೀಟಿಂಗ್ ಎಲ್ಲ ಮುಂದುವರಿಸಿದ್ರು. ಹಾಗೆ ನಾನು ಸುಮ್ಮನೆ ಹಾಗೆ ಅವರೆಲ್ಲರದ್ದು ಒಂದು ವಿಡಿಯೋ ಮಾಡಿಕೊಂಡೆ. ನನ್ನ ಹಳೆ ವಿಡಿಯೋದಲ್ಲಿ ಅಮ್ಮ ಸಂಘದ ಭಜನೆಯನ್ನು ಎಲ್ಲ ನಾನು ತೋರಿಸಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಥವಾ ನೋಡಬೇಕು ಇಂಟ್ರೆಸ್ಟ್ ಇದೆ ಅನ್ನೋದಾದರೆ ನೀವು ನೋಡಿ ಬರ್ಬೋದು. ಹಾಗೆ ಅವರು ಅವರ ಒಂದು ಮೀಟಿಂಗನ್ನೆಲ್ಲ ಮುಂದುವರಿಸಿದ್ರು. ನಾನು ಅಲ್ಲಿಂದ ಮತ್ತೆ ಹೊರಟೆ.
ಓಕೆ ಫ್ರೆಂಡ್ಸ್, ಇವಾಗ ಬಟ್ಟೆ ಎಲ್ಲ ಒಗ್ದಾಗಿ ಮತ್ತು ಇವಾಗ ಇವತ್ತೇ ಎಂತ ಗೊತ್ತಾ, ಪಂಚಾಯತಿಂದ ಗ್ರಾಮ ಸಭೆ ಕೂಡ ಇವತ್ತೇ ಇದೆ. ಹಾಗಾಗಿ ಇವತ್ತು ಹೋಗಲೇಬೇಕು ಅಂತ ನಾನು ನಿರ್ಧಾರ ಮಾಡಿಕೊಂಡಿದ್ದೆ ಮುಂಚೆನೆ. ಹಾಗೆ ಹೋಗಿ ಬರಬೇಕು ಗ್ರಾಮ ಸಭೆಗೆ. ಹಾಗೆ ಮನೆಯಲ್ಲಿ ಅಮ್ಮ ಸಂಘದ ಭಜನೆ ಆಗ್ತಾ ಇದೆ, ಅವರೆಲ್ಲರೂ ಬಂದಿದ್ದಾರೆ, ಎಲ್ಲರೂ ಭಜನೆ ಮಾಡ್ತಾ ಇದ್ದಾರೆ. ಮತ್ತು ನಾನು ಮತ್ತೆ ಅಲ್ಲಿ ಹೋಗಿ ಬಂದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಇನ್ನು ಅಲ್ಲಿ ಮೀಟಿಂಗೆಲ್ಲ ಆಗುವಾಗ ಹೋಗಿ ಬಂದು ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? 11 ಗಂಟೆಗೆ ಹೋಗಿದ್ದೇನೆ ನನ್ನ ಮನೆಯಿಂದ. ಇವಾಗ ಟೈಮ್ ಬಂದು 1:45 ಆಗ್ತಾ ಬಂತು. ಈಗ ಮುಗೀತು ಗ್ರಾಮ ಸಭೆ ಮೀಟಿಂಗ್. ಅಲ್ಲಿ ಅಂದರೆ ನಾನು ಸ್ವಲ್ಪ ರೋಡ್ ಬಗ್ಗೆ ಮಾತಾಡಬೇಕು ಅಂತಲೇ ಇವತ್ತು ಹೋಗಿದ್ದು. ಹಾಗೆ ಅದು ನಾವು ಮಾತಾಡುವಾಗ ಅಂದರೆ ಆ ಮಾತಿಗೆ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ಇಷ್ಟೊತ್ತಾಯಿತು. ಚಿಂಟು ಏನು ಮಾಡ್ತಾ ಇದ್ದಾನೋ ಗೊತ್ತಿಲ್ಲ, ಮತ್ತು ಅಕ್ಕ ಒಬ್ಬರು ಹೇಗೆ ನಿಭಾಯಿಸ್ತಾ ಇದ್ದಾರೋ ಗೊತ್ತಿಲ್ಲ. ಅಕ್ಕ ಅತ್ತೆ ಇದ್ದಾರೆ, ಆದರೂ ಕೂಡ ಸ್ವಲ್ಪ ಅವರಿಗೆಲ್ಲ ಊಟ ಕೊಡಲಿಕ್ಕೆಲ್ಲ ಕಷ್ಟ ಆಗ್ಬೋದು. ಅಕ್ಕ ಒಮ್ಮೆ ಫೋನ್ ಮಾಡಿದರು, ಎಂತಕ್ಕಂತ ಗೊತ್ತಿಲ್ಲ, ಆದರೂ ಬರ್ತಾ ಇದ್ದೇನೆ ಬರ್ತಾ ಇದ್ದೇನೆ ಅಂತ ಹೇಳಿ ಮತ್ತೆ ಬೇಗ ಬೇಗ ಬಂದೆ. ಹಾಗೆ ಇನ್ನು ಹೋಗಿ ನೋಡಬೇಕು, ಮೋಸ್ಟ್ಲಿ ಊಟಕ್ಕೆಲ್ಲ ಬಂದಿರ್ಬೋದು ಅವರು. ಹಾಗೆ ಸ್ವಲ್ಪ ಫಾಸ್ಟಾಗಿ ಹೋಗ್ತೇನೆ. ಸೊ ಓಕೆ, ಹೋಗಿ ಮನೆಗೆ ಹೋಗಿ ಏನೆಲ್ಲ ಆಗ್ತಿದೆ ಅಂತ ನೋಡಬೇಕಿನ್ನು. ಅಲ್ಲಿ ಹೋಗಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಫ್ರೆಂಡ್ಸ್, ನಾನು ಮನೆಗೆ ಬಂದು ನೋಡುವಷ್ಟೊತ್ತಿಗೆ ಇಲ್ಲಿ ಅಮ್ಮ ಸಂಘದವರು ಸಂಘ ಮೀಟಿಂಗ್ ಎಲ್ಲ ಮುಗಿಸಿಕೊಂಡು ಭಜನೆ ಎಲ್ಲ ಮುಗಿಸಿಕೊಂಡು ಅವರು ಹೋಗಿದ್ರು ಎಲ್ಲರೂ. ಮತ್ತು ಇವರೆಲ್ಲರೂ ನಮ್ಮ ಅಂದು ಬಂಧುಗಳೇ. ಹಾಗೆಯೇ ಇವರು ನಾನು ಬರುವಷ್ಟೊತ್ತಿಗೆ ಇಲ್ಲಿ ಊಟ ಎಲ್ಲ ಆಗ್ತಾ ಇತ್ತು. ನಾನು ಅಷ್ಟೊತ್ತಿಗೆ ಏನು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಮತ್ತು ಊಟ ಎಲ್ಲ ಆಗಿ ಇವಾಗ ವಾಪಸ್ ಹೋಗಬೇಕು ಅನ್ನೋಷ್ಟೊತ್ತಿಗೆ ಇನ್ನು ಚಾಯ್ ಎಲ್ಲ ಕುಡಿಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಇವರೆಲ್ಲರೂ ಒಂದು ಫುಲ್ ಆ ಕಡೆ ಎಲ್ಲ ಇದ್ದಾರೆ ಸ್ವಲ್ಪ ಜನ. ಮತ್ತು ನನಗೆ ಕ್ಯಾಮರಾಗೆ ಎಷ್ಟು ಜನ ಸಿಗ್ತಾರೋ ಅಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೇನೆ. ಮತ್ತು ಇವರೊಬ್ಬರು ನಮ್ಮ ಚಿಕ್ಕಪ್ಪ, ನಮಗೆ ಚಿಕ್ಕಪ್ಪ ಆಗಬೇಕು. ಹಾಗೆಯೇ ಅಕ್ಕನ ಮಿಷನ್, ಹೊಲಿಗೆ ಮಿಷನ್ ಏನೋ ಸ್ವಲ್ಪ ಸರಿ ಇರಲಿಲ್ಲ. ಹಾಗೆ ಅವರು ದೊಡ್ಡ ಟೈಲರ್, ಮುಂದೆಯಿಂದನೇ ದೊಡ್ಡ ಟೈಲರ್ ಅವರು. ಹಾಗೆ ಅವ್ರ ಹತ್ರ ಹೇಳಿ ಏನೋ ರಿಪೇರಿ ಮಾಡಿಸ್ಕೊಳ್ತಾ ಇದ್ದಾರೆ ಅಕ್ಕ. ಹಾಗೆಯೇ ಇನ್ನೊಂದು ಕೋ ಇನ್ಸಿಡೆಂಟ್ ಅಂತಂದರೆ ಇವತ್ತೇ ಜೋಗುಬಾವು ಮತ್ತು ದೇವಾಂಶು ಕೂಡ ಬಂದಿದ್ರು. ಅಂದರೆ ಅತ್ತೆನ ಇಲ್ಲಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗೋರಿದ್ದಾರೆ ಅವರು. ಹಾಗಾಗಿ ಕರ್ಕೊಂಡು ಹೋಗ್ಲಿಕ್ಕೋಸ್ಕರ ಬಂದಿದ್ದಾರೆ. ಅಂದರೆ ನಾಳೆ ಕರ್ಕೊಂಡು ಹೋಗೋದು.
ಅವರೆಲ್ಲ ಬೆಂಗಳೂರಿಗೆ ಹೊರಡುವಂಥದ್ದು. ಹಾಗೆಯೇ ಇವತ್ತು ಶನಿವಾರ ಬಂದಿದ್ದಾರೆ ಅವರು. ಹಾಗೆ ನನಗೆ ನಾನು ಮೀಟಿಂಗ್ ಮುಗಿಸಿ ಬರುವಷ್ಟೊತ್ತಿಗೆ ಅವರು ಕೂಡ ಇದ್ದರು ಮನೆಯಲ್ಲಿ. ಒಂಥರ ಇನ್ನೂ ಎಕ್ಸ್ಟ್ರಾ ಜನ ಆದ್ರಲ್ಲ, ತುಂಬ ಖುಷಿ ಆಯಿತು. ಹಾಗೆ ಇಲ್ಲಿ ಮಕ್ಕಳ ಜೊತೆ ಅವರ ಮೇಲೆ ತೆಟ್ಟಿಗೆ ಬಂದಿದ್ದಾರೆ. ಇದು ಮೋಹನ್ ಬಾನ್ ಅವರ ತೆಟ್ಟು, ಅಂದರೆ ಅವರು ನೆಕ್ಸ್ಟ್ ಮನೆ ಕಟ್ಟುವಂಥ ಜಾಗ ಇದು. ಹಾಗೆ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಅಲ್ಲಿ. ಇನ್ನು ನೋಡಿ, ನಾನು ನನ್ನ ಹಳೆ ವಿಡಿಯೋದಲ್ಲಿ ರಬ್ಬರ್ ಮರಕ್ಕೆ ಪ್ಲಾಸ್ಟಿಕ್ ಹಾಕುವ ಒಂದು ವಿಡಿಯೋನ ಮಾಡಿ ಶೇರ್ ಮಾಡಿದ್ದೇನೆ. ನೀವು ಅದನ್ನು ನೋಡ್ಬೋದು ಕ್ಲಿಯರ್ ಆಗಿ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ. ಹಾಗೆಯೇ ಇವರೆಲ್ಲ ನೋಡಿ ಇಲ್ಲಿ ರಬ್ಬರ್ ಮರಕ್ಕೆ ಪ್ಲಾಸ್ಟಿಕ್ಕನ್ನು ಹಾಕ್ತಾ ಇದ್ದಾರೆ. ಅಂದರೆ ಎಲ್ಲ ಒಟ್ಟಿಗೆ ಇರ್ಲಿಕ್ಕೆ ಆಗೋದಿಲ್ಲ, ಮತ್ತು ಕಾಡೆಲ್ಲ ತುಂಬ ಬೆಳೆದಿರೋದ್ರಿಂದ ಸ್ವಲ್ಪ ಎಲ್ಲ ಕವರ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಒಬ್ಬರು ಪಿನ್ ಹೊಡೆಯೋದಂತೆ, ಒಬ್ಬರು ಪ್ಲಾಸ್ಟಿಕ್ ಹಾಕೋದಂತೆ, ಒಬ್ಬರು ಗಮ್ ಹಾಕೋದು, ಹೀಗೆ ನಡೀತಾ ಇತ್ತು ಅವರ ಕೆಲಸ. ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮತ್ತೆ ಅಲ್ಲಿಂದ ನಾನು ಹೊರಟು ಬಂದೆ. ಇಲ್ಲಿ ಮನೆಗೆ ಬಂದು ನೋಡೋಷ್ಟೊತ್ತಿಗೆ ನೋಡಿ ಇಲ್ಲಿ ಇವರು 4 ಜನರದ್ದು ಏನೋ ಆಟ ಆಗ್ತಾ ಇದೆ. ಅಂದರೆ ಅವರು ಗಿಡ ನೆಡುದಂತೆ ಇಲ್ಲಿ ಒಂದು ಚಿಕ್ಕ ಗುಂಡಿಯನ್ನು ಮಾಡಿದ್ದಾರೆ. ಚಿಂಟುನ JCBಯಿಂದ ಗುಂಡಿ ತೆಗೆದು ಅಲ್ಲಿ ಗಿಡ ನೆಡುದಂತೆ. ನೋಡಿ ಅವ್ರದ್ದು ಆಟ ನೋಡಿ ಎಷ್ಟು ಚಂದ ಇರ್ತದಲ್ಲ ನೋಡಲಿಕ್ಕೆ. ನಾವು ಕೂಡ ಒಮ್ಮೆ ಇವು ನನಗೆ ಇಂಥದ್ದೆಲ್ಲ ನೋಡುವಾಗ ನಮ್ಮ ಬಾಲ್ಯದ ನೆನಪು ಕೂಡ ಒಮ್ಮೊಮ್ಮೆ ಆಗಿಬಿಡುತ್ತೆ. ನಾವು ಕೂಡ ಏನೆಲ್ಲ ಮಾಡಿದ್ವಿ ಅಲ್ವಾ. ಹಾಗೆ ಒಮ್ಮೆ ನಾನು ಒಂದು ನನ್ನ ಹಿಂದೆ ಮೆಮೊರಿಗೆ ನಾನು ಹೋಗಿ ಬರ್ತೀನಿ ಇವ್ರದ್ದು ಇಂಥ ಆಟ ನೋಡುವಾಗ ತುಂಬ ಖುಷಿ ಆಗುತ್ತೆ. ದೇವಾಂಶ್ ಕೂಡ ಸೇರಿದ್ದಾನೆ. ದೇವಾಂಶ್ ಹಾಗೆಲ್ಲ ಮಣ್ಣಿಗೆಲ್ಲ ಬರೋದಿಲ್ಲ, ಸ್ವಲ್ಪ ಸ್ವಾತಿ ಇದ್ದರೆ ಸ್ವಲ್ಪ ಮಣ್ಣಿಗೆಲ್ಲ ಆಟ ಆಡಲಿಕ್ಕೆ ಬಿಡೋದಿಲ್ಲ ಅವಳು. ಹಾಗೆ ಅವನು ಕೂಡ ಇವ್ರ ಜೊತೆ ಮಿಂಗಲ್ ಆಗಿ ಆಟ ಆಡ್ತಾ ಇದ್ದಾನೆ. ಖುಷಿ ಆಯಿತು ನನಗೂ ಕೂಡ ನೋಡಿ. ಮಕ್ಕಳನ್ನ ಅವರಷ್ಟಕ್ಕೆ ಅವ್ರನ್ನ ಆಟ ಆಡಲಿಕ್ಕೆ ಬಿಡಬೇಕು ಚಿಕ್ಕ ವಯಸ್ಸಿನಲ್ಲಿ ಅಲ್ವಾ. ಹಾಗೆ ಅವರ ಆಟ ಹಾಗೆ ಮುಂದುವರಿತಾ ಇತ್ತು.
ದೇವಾಂಶ, ನಿನ್ನ ಗಿಡ ಎಲ್ಲಿಟ್ಟು? ದೇವಾಂಶನ ಗಿಡ ಎಲ್ಲಿಟ್ಟು? ಓ, ಅದು ನಿನ್ನದಾ?
ಇನ್ನು ಸ್ನೇಹಿತರೆ, ಆವತ್ತು ಮಕ್ಕಳ ಆಟದೊಂದಿಗೆ ನಾನು ವಿಡಿಯೋನ ಎಂಡ್ ಮಾಡಿದೆ. ಮತ್ತು ಅಲ್ಲಿ ಎಲ್ಲಿ ಕೂಡ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ತುಂಬ ಕೆಲಸ ಇರುತ್ತಲ್ಲ ಹಾಗಾಗಿ. ಇದು ನೆಕ್ಸ್ಟ್ ದಿನ ಬೆಳಿಗ್ಗೆ ಮಾಡಿರುವಂಥ ವಿಡಿಯೋ. ಇಲ್ಲಿ ನಾನು ಚಿನ್ನುನ ಬರ್ತಡೇ ಆವತ್ತಿರೋದ್ರಿಂದ ನಾವೆಲ್ಲ ದೇವಸ್ಥಾನಕ್ಕೆ ಹೊರಟಿದ್ವಿ. ಇನ್ನು ದೇವಾಂಶ ಹಾಗೆಯೇ ಜೋಗುಬಾವ ಅತ್ತೆ ಬೆಂಗಳೂರಿಗೆ ಹೊರಡೋರಿದ್ದಾರೆ. ಹಾಗೆ ಇಲ್ಲಿ ದೇವಾಂಶ್ ಇಲ್ಲಿ ಟಾಟಾ ಮಾಡ್ತಾ ಇದ್ದಾನೆ ನಮಗೆ. ಅವನ ಜೊತೆ ಸ್ವಲ್ಪ ಮಾತಾಡ್ಕೊಂಡೆಲ್ಲ ನಾವಿಲ್ಲಿ ಮತ್ತೆ ಅತ್ತೆ ಹತ್ರ, ಅಂದರೆ ನಾವು ವಾಪಸ್ ಬರೋಷ್ಟೊತ್ತಿಗೆ ಅವರು ಹೊರಟಿರ್ತಾರೆ ಮನೆಯಿಂದ. ಹಾಗಾಗಿ ಅತ್ತೆ ಹತ್ರ ಎಲ್ಲ ಸ್ವಲ್ಪ ಮಾತಾಡ್ಕೊಂಡು ನಾವಿಲ್ಲಿಂದ ಹೊರಟ್ವಿ. ಹಾಗೆಯೇ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.